ಗಣೇಶೋತ್ಸವ ನಡೆಸ್ಕೊಂಡು ಬರ್ತಾ ಇದ್ದೀವಿ ಅವಾಗಿಂದ.
ಈ ಸಂಭ್ರಮ ನಾವು ಯಾವಾಗಲೂ ಆಚರಣೆ ಮಾಡ್ತಾನೆ ಇರ್ತೀವಿ.
ಹೋದ ವರ್ಷ ಮಂಜುಮಲೆ ಬಾಯ್ಸ್ ಫಿಲಮು ಒಂಥರ ಟ್ರೆಂಡ್ ಆಗಿರೋದು.
ಇದು ಕಾರಣ ಬೇಕಂತ ಏನಿಲ್ಲ, ನಾವು RCB ಯುವಕ ಸಂಘ ಅಂತ.
ಆದ್ಯ ವಚನಕಾರರು.
ಈ ಸಂಭ್ರಮ ನಾವು ಯಾವಾಗಲೂ ಆಚರಣೆ ಮಾಡ್ತಾನೆ ಇರ್ತೀವಿ.
RCB Ganapati ಪ್ರತಿಷ್ಠಾಪಿಸಿದ ದೇವಲದಾಸಿಮಯ್ಯ ಸಂಘದ ಯುವಕರು ಕಳೆದ 29 ವರ್ಷಗಳಿಂದ ಸತತವಾಗಿ ತರೀಕೆರೆಯ ತೋಪಣ್ಣನ ಬೀದಿಯಲ್ಲಿ ಬಹಳ ಅದ್ದೂರಿಯಿಂದ ದೇವಲದಾಸಿಮಯ್ಯ ಯುವಕರ ಸಂಘದಿಂದ ಹಲವಾರು ರೀತಿಯ ಗಣೇಶನನ್ನ ಪ್ರತಿಷ್ಠಾಪಿಸಿದ್ದಾರೆ. Kantara Ganapati, Anantha Padmanabha Ganapati, Manjumale boys Ganapati, social media theme, Kallathigiri Kemmanagundi theme, Adikinadu theme ಮುಂತಾದ ಹಲವಾರು ರೀತಿಯ ಗಣಪತಿಗಳನ್ನ ಪ್ರತಿಷ್ಠಾಪಿಸಿದ್ದಾರೆ. ಈ ಬಾರಿ RCB ವಿಜಯೋತ್ಸವ ಹಿನ್ನೆಲೆ ತರೀಕೆರೆಯಲ್ಲಿ ವಿಶೇಷವಾಗಿ ತೋಪಣ್ಣನ ಬೀದಿಯಲ್ಲಿ ದೇವಾಲಯ ದಾಸಿಮಯ್ಯ ಸಂಘದ ಯುವಕರಿಂದ RCB ಗಣಪತಿಯನ್ನ ಪ್ರತಿಷ್ಠಾಪಿಸಿದ್ದಾರೆ. ದೇವಲ ದಾಸಿಮಯ್ಯ ಸಂಘದ ಸದಸ್ಯರುಗಳಾದ ರಕ್ಷಿತ್ ಶಂಕರ್, ದಿವಾಕರ್, ಚೇತನ್, ಪ್ರಸನ್ನ, ರಾಕೇಶ್, ಭರತ್, ಅವಿನಾಶ್, ಸಂದೀಪ್, ಸಂಜಯ್, ಸುನಿಲ್, ಮೋಹನ್, ಅರುಣ್, ನವೀನ್, ವೇಣುಗೋಪಾಲ್, ಜಯಂತ್, ಸುರೇಂದ್ರ, ಸುನಿಲ್ ಟಿಪಿ, ಯತೀಶ್, ಆಕಾಶ್, ರಾಮಕೃಷ್ಣ, ಸೇವಂತ್, ತೇಜಸ್, ನಾಗೇಂದ್ರ, ಪ್ರಜ್ವಲ್, ದಿಲೀಪ್ ಸದಸ್ಯರುಗಳ ನೇತೃತ್ವದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳಾದ ರಂಗೋಲಿ ಸ್ಪರ್ಧೆ, ಮ್ಯೂಸಿಕಲ್ ಚೇರ್, ಕ್ವಿಜ್ ಮುಂತಾದ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದ್ದು, ಹಾಗೂ ಗಣಪತಿ ವಿಸರ್ಜನೆ ಮಾಡುವ ಇಂದಿನ ದಿನ ಅನ್ನ ಸಂತರ್ಪಣೆಯನ್ನು ನೆರವೇರಿಸಿ ಗಣೇಶನನ್ನ ಅದ್ದೂರಿಯಾಗಿ ರಾಜಬೀದಿಗಳಲ್ಲಿ ಮೆರವಣಿಗೆಯ ಮುಖಾಂತರ ವಿಸರ್ಜನೆಯನ್ನ ಮಾಡಲಾಗುತ್ತದೆ.
ಹೆಸರು ದಿವಾಕರ್ ಅಂತ. ನಾವು ತೋಪಣ್ಣ ಬೀದಿ ಇದು. ದೇವಲ ದಾಸಿಮಯ್ಯ ಯುವಕ ಸಂಘ 29ನೇ ವರ್ಷದ ಅದ್ದೂರಿ ಗಣೇಶೋತ್ಸವ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಅವಾಗಿಂದನೂ ವಿವಿಧ ರೀತಿಯಲ್ಲಿ ವರ್ಷ ವರ್ಷಕ್ಕೊಂದೊಂದು ಥರ ಏನೇ ಒಂದು ಚೇಂಜಸ್, ಟ್ರೆಂಡಿಂಗ್ ಏನಿರುತ್ತೆ. ಈ ವರ್ಷ RCB win ಆಗಿರೋ ಕಾರಣ ಒಂದು ಆ ಖುಷಿಗೋಸ್ಕರ ಆ ಥರ ಗಣಪತಿ ಇಟ್ಟಿದ್ದೀವಿ. ಹೋದ ವರ್ಷ ಮಂಜುಮಲೆ ಬಾಯ್ಸ್ ಫಿಲಮ್ಮು ಒಂಥರ ಟ್ರೆಂಡ್ ಆಗಿರೋ ಕಾರಣ ಆ ಥರ ಹಿಂದಿನ ವರ್ಷ ಆ ಥರ ಇಟ್ವಿ.
ಆಗಿತ್ತು, ಹಂಗಾಗಿ
ಅದ್ರ ಹಿಂದಿನ ವರ್ಷ ಕಾಂತಾರ ಗಣಪತಿ ಇಟ್ಟಿದ್ವಿ. ಅದ್ರ ಹಿಂದಿನ ವರ್ಷ ಇದು ವಿವಿಧ ವಿವಿಧ ವರ್ಷ ವರ್ಷ ಚೇಂಜ್ ಮಾಡ್ಕೊಂಡ್ ಬರ್ತಾ ಇದೀವಿ.
ಅನಂತ ಪದ್ಮನಾಭ ಗಣಪತಿ ಅಂತಾನು ಆ ತರ ವಿವಿಧ
ಇಟ್ಟಿದ್ವಿ. ಚೇಂಜಸ್ ಮಾಡ್ಕೊಂಡ್ ಬರ್ತಾ ಇದೀವಿ.
ವರ್ಷನೂ ಚೇಂಜಸ್ ಮಾಡ್ತಾ ಬರ್ತಾ ಇದ್ದಾರೆ. 29 ವರ್ಷ ಚೇಂಜಸ್
ಚೇಂಜಸ್ ಮಾಡ್ಕೊಂಡ್ ಬರ್ತಾ ಇದೀವಿ. ಕೆಲವೊಂದು ವರ್ಷ ವರ್ಷಕ್ಕೆ ಚೇಂಜ್ ಆಗ್ತಾ ಇದೆ.
ಟ್ರೆಂಡಿಂಗ್ ಇರುತ್ತೋ ಆ ಟ್ರೆಂಡಿಂಗ್ ತರ ಪ್ರಕಾರನೇ ನಾವು ಮಾಡ್ತಾ ಇದೀವಿ.
ಮತ್ತೆ ಇಲ್ಲಿರುವಂತ ನಮ್ಮ ಹುಡುಗರಾಗ್ಲಿ, ಇಲ್ಲಿರುವಂತ ಸ್ಥಳೀಯರಾಗ್ಲಿ, ಹೆಣ್ಮಕ್ಳಾಗ್ಲಿ, ಗಂಡ್ಮಕ್ಳಾಗ್ಲಿ, ಎಲ್ಲರೂ ಸಿಕ್ಕಾಪಟ್ಟೆ ಸಪೋರ್ಟ್ ಮಾಡಿ ಕಾರಣ ನಾವು ಇಷ್ಟೊಂದು ಅದ್ದೂರಿಯಾಗಿ ಮಾಡ್ಕೊಂಡ್ ಬರ್ತಾ ಇದೀವಿ. ಅದೊಂದು ನಮಗೆ ಮೇಯ್ನು.
ಅದು ಖುಷಿ ನಮಗೆ.
ಖುಷಿ. ನಾವು ಬರೀ ಬಾಯ್ಸೇ ಮಾಡೋಕ್ಕಾಗಲ್ಲ, ಹೆಣ್ಮಕ್ಳು ಬೇಕು, ಗಂಡ್ಮಕ್ಳು ಬೇಕು. ಆ ಥರದಲ್ಲಿ ಎಲ್ಲಾ ಥರನೂ ಚೇಂಜಸ್ ಮಾಡ್ಕೊಂಡ್ ಬರ್ತಾ ಇದೀವಿ. ಒಂದು ಖುಷಿ ಇದೆ.
ಏನ್ ಖುಷಿ ಇದೆ ಅಂದ್ರೆ, ನಾವ್ ಏನ್ ಮಾಡಿದ್ರು ಸಕ್ಸಸ್ ಆಗ್ತಾ ಇದೆ, ಫೇಲ್ ಆಗ್ತಾ ಇಲ್ಲ. ಅದೊಂದು ಇದು ಅಷ್ಟೇ ಚೆನ್ನಾಗಿದೆ.
ಅಂದ್ರೆ ಈಗ RCB cup ಈ ವರ್ಷ ವಿನ್ ಆಗಿದೆ. ಅಂದ್ರೆ ಯಾವ ವರ್ಷನೂ ಕೂಡ ವಿನ್ ಅಂದ್ರೆ ಎಲ್ಲ ಈ ವರ್ಷ ವಿನ್ ಆಗಿದೆ.
ವಿನ್ ಆಗಿಲ್ಲ, ಹೌದು.
ವಿನ್ ಆಗಿರೋದ್ರಿಂದ ಈ ವರ್ಷ ಗಣಪತಿ ಅಂದ್ರೆ ಸಮಾಜಕ್ಕೆ ಏನು ಸಂದೇಶವನ್ನ ಸಾರುತ್ತೆ ಈ ಒಂದು RCB ಗಣಪತಿಯಿಂದ?
ಸಮಾಜಕ್ಕೆ ಅಂದ್ರೆ ತುಂಬಾ ವರ್ಷಗಳಿಂದ ಎಲ್ಲರೂ ಕಾಯ್ತಾ ಇದ್ದಾರೆ ಯುವಕರು, RCB ಒಂದು ವಿನ್ ಆಗಬೇಕು, ಒಂದು ಚಾಂಪಿಯನ್ ಆಗಬೇಕು, ಒಂದು ಕಪ್ ಬೇಕು ಅಂತೇಳಿ ಕರ್ನಾಟಕ ಜನತೆ ಎಲ್ಲರೂ ಕಾಯ್ತಾ ಇದ್ರು. ಅದು ಆಗಿದೆ.
ಅದು ನಮ್ಮ ಬೆಂಗಳೂರು, ನಮ್ಮ ಕರ್ನಾಟಕ ಅಂತೇಳಿ, ನಮ್ಮ ಹೆಮ್ಮೆ ಅಂತೇಳಿ, ನಮ್ಮ ಬೆಂಗಳೂರು ನಮ್ಮ ಹೆಮ್ಮೆ ಅಂತ ಹೇಳಕ್ಕೋಸ್ಕರ ನಮಗೂ ಅದು ಖುಷಿ.
ನಮ್ಮ ಹೆಮ್ಮೆ ಅಂತೇಳಿ ನಮ್ದು
ನಾವು ಅದಕ್ಕೋಸ್ಕರ ಅದ್ರ ಫ್ಯಾನ್. RCB ಅಂದ್ರೆ ಇಷ್ಟ.
RCB.
ಎಲ್ಲರೂ ಆಲ್ಮೋಸ್ಟ್ ಆಲ್ RCB ಫ್ಯಾನ್ಸ್ಗಳೇ ಇದೀವಿ. ಅದರಿಂದ ನಾವು ಸ್ವಲ್ಪ ಜನಗಳಿಗೂ ಇನ್ನೂ ಪಬ್ಲಿಕ್ ಆಗ್ಲಿ ಅನ್ನೋಕ್ಕೋಸ್ಕರ ಈ ತರ ಮಾಡಿಸಿ ಹೈಲೈಟ್ ಮಾಡೋಣ ಅಂತ ಮಾಡಿದ್ವಿ ಅಷ್ಟೇ.
ಅಂದ್ರೆ ಪ್ರೋಗ್ರಾಮ್ ಯಾವ ತರ ಇದೆ?
ಅಂದ್ರೆ ಡೈಲಿ ಇವತ್ತು ಮಳೆ ಇರೋ ಕಾರಣ ಪ್ರೋಗ್ರಾಮ್ ಇತ್ತು ಇವತ್ತು. ಈಗ ಸಣ್ಣ ಮಕ್ಕಳಿಗೆ ಒಂದಾಗ್ಲಿ, ಮ್ಯೂಸಿಕಲ್ ಚೇರ್ ಆಗಲಿ, ಇಲ್ಲ ಅಂದ್ರೆ ಏನೋ ಒಂದು ಕೆಲವೊಂದು ಕಲ್ಚರಲ್ ಆಕ್ಟಿವಿಟೀಸ್ ತುಂಬಾ ಇತ್ತು. ಮಳೆ ಇರೋ ಕಾರಣ ಇವತ್ತಿಲ್ಲ, ನಾಳೆಯಿಂದ ಸ್ಟಾರ್ಟ್ ಆಗುತ್ತೆ. ನಾಳೆ ಮಳೆ ಇಲ್ಲ ಅಂದ್ರೆ 100% ನಾಳೆ ನಾಡಿದ್ದು ವರ್ಷ ವರ್ಷ ನಾವು ಕಲ್ಚರಲ್ ಮಾಡೇ ಮಾಡ್ತೀವಿ.
ಸಣ್ಣ ಮಕ್ಕಳಿಂದ ಹಿಡ್ದು ದೊಡ್ಡವ್ರ ತನಕನೂ ಮಾಡ್ತೀವಿ ಸ್ಪರ್ಧೆಗಳನ್ನ.
ಬಿಟ್ಟೋಗಲ್ಲ. ಒಂದು ಏನಾರ ಎಂಟರ್ಟೈನ್ಮೆಂಟ್. ಈಗಿನ ಯುಗದಲ್ಲಿ ಬರೀ ಮಕ್ಕಳು ಮೊಬೈಲ್ ಮೊಬೈಲ್ ಅಂತ ಇಟ್ಕೊಂಡಿರ್ತಾರೆ. ಬಟ್ ನಾವು ಹಂಗಲ್ಲ, ಮೊಬೈಲ್ ಬಿಟ್ಟು ಬೇರೆ ಥರದ್ದು ಕಲ್ಚರಲ್ ಆಕ್ಟಿವಿಟೀಸ್ ಇದು ಮಾಡ್ತಾ ಇದೀವಿ. ಅನ್ನ ಸಂತರ್ಪಣೆ ಇರುತ್ತೆ, ಬಿಡೋ ದಿವಸ ಮಡಕೆ ಒಡೆ ಸ್ಪರ್ಧೆ ಇರುತ್ತೆ, ಅಂತಾಕ್ಷರಿ ಇರುತ್ತೆ, ಮ್ಯೂಸಿಕಲ್ ಚೇರ್ ಇರುತ್ತೆ, ಕ್ವಿಸ್ ಕಾಂಪಿಟೇಷನ್ ಇರುತ್ತೆ.
ಏನ್ ಹೇಳ್ತೀರಾ?
ನಾವು ಈ ವರ್ಷ 6 ದಿವಸಕ್ಕೆ ಬಿಡೋಣ ಅಂತ ಮಾಡಿದ್ವಿ. 5 ದಿವಸಕ್ಕೆ ಬಿಡ್ತಾ ಇದ್ವಿ, ಬಟ್ 5 ದಿವಸಕ್ಕೆ ಎಲ್ಲರೂ ಬಿಡ್ತಾರಲ್ಲ, ಹಾಗಾಗಿ ಕ್ರೌಡ್ ಜಾಸ್ತಿ ಆಗುತ್ತೆ, ಬೇಡ ಅಂತೇಳಿ 6ನೇ ದಿನಕ್ಕೆ ಬಿಡ್ತಾ ಇದೀವಿ. ಮತ್ತೇನಾರು?
ಕೇಳ್ರಿ. ನನ್ನ ಹೆಸರು ಜಯಂತ್ ಅಂತ.
ಅಂದ್ರೆ ಈ ವರ್ಷದ ವಿಶೇಷತೆ RCB ಗಣಪತಿಯನ್ನ ಇಟ್ಟಿದ್ದೀರಾ.
ಹೌದು.
ಇದು ಯಾಕೋಸ್ಕರ, ಯಾವ ಕಾರಣಕ್ಕೋಸ್ಕರ?
ಇದು ಕಾರಣ ಬೇಕಂತ ಏನಿಲ್ಲ, ನಾವು RCB cup ಗೆದ್ದಿದ್ದೆ ನಮಗೆ ತುಂಬ ಖುಷಿ. ಇನ್ನು 10 ವರ್ಷ ಕಪ್ ಗೆದ್ದಿಲ್ಲ ಅಂದ್ರೆ ನಮ್ಗೆ ಬೇಜಾರಿಲ್ಲ. ಇದೇ ಸಡಗರ ನಾವು ಇನ್ನೂ 10 ವರ್ಷಕ್ಕೂ ನಾವು ತಗೊಂಡು ಹೋಗ್ತೀವಿ. ನಮ್ಮ ನಾಡಿಂದು ಕಪ್ಪು ಇದು ಮತ್ತೆ ನಮಗೆ ಸಿಕ್ಕಿದೆ. ಬೇರೆ ರಾಜ್ಯಗಳಲ್ಲಿ ಹೋಗೋದು ಕಪ್ಪು 5 ಸಲ ಗೆದ್ದಿದ್ದಾರೆ, 4 ಸಲ ಗೆದ್ದಿದ್ದಾರೆ. ಅವ್ರು 4 ಸಲ ಎಷ್ಟು ಸಲ ಗೆದ್ದಿದ್ದಾರೆ ಅನ್ನೋದು ಮುಖ್ಯ ಅಲ್ಲ. ನಾವು ಒಂದು ವರ್ಷ ಗೆದ್ರು ಇನ್ನು 10 ವರ್ಷಕ್ಕೆ ತಗೊಂಡೋಗೋಷ್ಟು ನಾವು ಖುಷಿ ಪಡ್ತೀವಿ ಅಂತ ಹೇಳಿ ಈ ಸಲ ಗಣಪತಿ ಇಟ್ಟಿದ್ದೀವಿ.
ಈ ರೀತಿ ಗಣಪತಿಯ
ಹೌದು, ನಮ್ಮ ಖುಷಿ ಈ ಸಂಭ್ರಮಾಚರಣೆ ಕಾಣಿದೆ.
ಮುಖಾಂತರ ಗಣಪತಿಯನ್ನ ವ್ಯಕ್ತಪಡಿಸ್ತಾ ಇರೋದು ಏನ್ ಅನ್ಸುತ್ತೆ ನಿಮ್ಮ ಮನಸ್ಸಿಗೆ?
ನಮ್ಮ ಮನ್ಸಿಗೆ ಅದೇ ಹೇಳಿದ್ನಲ್ಲ, ನಾವು ಯಾವ ಗಣಪತಿ ಇಟ್ಟಿದ್ವಿ ಅನ್ನೋದು ಬರಲ್ಲ. ಈ ಗಣಪತಿ ನಮಗೆ ವಿಶೇಷವಾಗಿ ನಮ್ಮ ಜೀವನದಲ್ಲಿ ಉಳ್ಕೊಳುತ್ತೆ. ಅಯ್ಯೋ, ನಾವು ಫಸ್ಟ್ನೇ ವರ್ಷ ಗೆದ್ದಾಗ ನಾವು ಇಷ್ಟಿಷ್ಟು ಹುಡುಗರು ಇದ್ವಿ, ಇಂಥ ಇಂಥ ಗಣಪತಿ ಇಟ್ಟಿದ್ವಿ ಅಂತ ನಮಗೆ ತುಂಬ ಖುಷಿ ಆಗುತ್ತೆ. ಈ 26 27 ವರ್ಷ ನಮಗೆ ಖಂಡಿತವಾಗ್ಲೂ ಜೀವನ ಉದ್ದಕ್ಕೂ ನೆನಪಿರುತ್ತೆ.
ನಿಮ್ ಟೀಮ್ ಹೆಸರು?
ನಮ್ಮ ಟೀಮ್ ಹೆಸರು ದೇವರ ದಾಸಿಮಯ್ಯ ಯುವಕ ಸಂಘ ಅಂತ.
ಅವರು ಆದ್ಯ ವಚನಕಾರರು, ದೇವಲದಾಸಿಮಯ್ಯ ಯುವಕ ಸಂಘ.
ನಾವು ಈ ಸಂದರ್ಭದಲ್ಲಿ ಬಾಲಗಂಗಾಧರನಾಥ್ ತಿಲಕ್ ಅವರು ಆಚರಣೆ ಶುರು ಮಾಡಿದ್ರಿಂದ ಅವ್ರಿಗೆ ನಾವು ಈ ಹಬ್ಬದ ದಿನ ಅವರಿಗೆ ಖಂಡಿತವಾಗ್ಲೂ ನೆನೆಸ್ಕೊಂಡ್ಲೇಬೇಕಾಗುತ್ತೆ.
ಹೋಗ್ತಾ ಇದ್ದೀವಿ.
ನಾವು ಎಲ್ಲಿಂದ ಸ್ಟಾರ್ಟ್ ಆಯಿತು ಅನ್ನೋದು ಮುಖ್ಯ. ಈ ಹಬ್ಬ ಎಲ್ಲಿಂದ ಎಲ್ಲಿಂದ ಬಂತು, ಏನು ಮಾಡ್ತಿದೀವಿ ಅನ್ನೋದಕ್ಕಿಂತ ಎಲ್ಲಿಂದ ಬಂತು ಅನ್ನೋದು ಮುಖ್ಯ. 1893ರಿಂದ ಸ್ಟಾರ್ಟ್ ಆಗಿದ್ದು ಇನ್ನೂ ನಡೀತಾನೆ ಇರುತ್ತೆ, ಇನ್ನೂ ನಡೀತಾನೆ ಇರುತ್ತೆ, ಇನ್ನೂ ವಿಜೃಂಭಣೆಯಾಗಿ ನಡೀತಾನೆ ಇರಬೇಕು ಅಂತ ನಾನು ನಿಮ್ಮ ಚಾನಲ್ ಮುಖಾಂತರ.
ಇದರ ಮೋರಲ್ ಸಪೋರ್ಟ್ ಯಾರು?
ಸರ್?
ಎಲ್ಲರೂ, ಎಲ್ಲ ಯುವಕರು.
ಎಲ್ರು.
ಎಲ್ಲ ಯುವಕರು, ಇಲ್ಲಿರೋ ಜನ ಎಲ್ಲರೂ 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 ಸಪೋರ್ಟ್ ಮಾಡ್ತಾರೆ.
ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕನೂ ನಮಗೆ ಸಪೋರ್ಟ್ ಮಾಡ್ತಾರೆ.
ಎಲ್ಲರೂ ಒಂದೊಂದು ಕೆಲಸ ಮಾಡ್ತಾರೆ.